ನಿರ್ಮಲ ಮನಸ್ಸಿನ ಎಲ್ಲ ವೀಕ್ಷಕರಿಗೆ Hiriyarakiriyara jagattu YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. Hiriyarakiriyara jagattu YouTube channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಬೇಕೆಂದು ಕಳಕಳಿ ವಿನಂತಿ. ಧನ್ಯವಾದಗಳು. ಶುಭ ದಿನ.
ಕೇಂದ್ರಬಿಂದು ಶ್ರೀಯುತ ನನ್ನ ಆತ್ಮೀಯ ಗುರುಗಳಾದಂಥ ಶ್ರೀ ಡಾಕ್ಟರ್ ಎಸ್ ಗವಿಮಠ ಸರ್ ಅವರೇ ಮತ್ತು ಇಲ್ಲಿ ನಮಗೆ ಕಲಿಸಿದಂಥ ಇನ್ನೋರ್ವ ಗುರುಗಳಾದಂಥ ಪ್ರಭಾಯ್ ಸರ್ ಬಂದಿದ್ದಾರೆ ಮತ್ತು ನನ್ನ ಸಹಪಾಠಿಗಳಾಗಿ ಬಂದಂಥ ಜಗದೀಶ್, ಸುರೇಶ್, ಅಬಾಯ್ ಮತ್ತು ಇಲ್ಲಿ ನೆರೆದಿರುವ ಎಲ್ಲ ಸಹೋದರ ಸಹೋದರಿಯರಿಗೆ ಮತ್ತು ಮಾಧ್ಯಮದ ಮಿತ್ರರಿಗೆ ನನ್ನ ಅನಂತ ಅನಂತ ನಮಸ್ಕಾರಗಳು. ಹೈಸ್ಕೂಲ್ನಲ್ಲಿ ಓದ್ತಿರ್ಬೇಕಾದ್ರೆ 8th 9th 10th ನನಗೆ ಅವರು ಗುರುಗಳಾಗಿದ್ದರು. ನನಗೆ ಕನ್ನಡದ ಪಾಠವನ್ನು ಅವರು ಕಲಿಸ್ತಾ ಇದ್ರು. ಅವತ್ತು ಅಂದ್ರೆ ಸುಮಾರು 50 ವರ್ಷಗಳ ಹಿಂದಿನ ಮಾತು. ಅಂದ್ರೆ ಆವಾಗ ನಾನು ನೋಡಿದ ಅವರ ನಿಲುವು, ಅವರ ಎತ್ತರ, 79 ವಯಸ್ಸುಗಳಾದರೂ ಕೂಡ ಅದೇ ಎತ್ತರ ಇದೆ. ಅಂದ್ರೆ ಕೆಲವರು ವಯಸ್ಸಾದ ಮೇಲೆ ಅಂಕುಡೊಂಕಾಗ್ತಾರೆ, ಆದ್ರೆ ಅವರು ಅದೇ ಎತ್ತರದಲ್ಲಿ ಇದ್ದಾರೆ. ಬಹಳ ನನಗೆ ನೆನಪಿದೆ ಅವಾಗಿನ ದಿನಗಳಲ್ಲಿ ಅವರು ಯಾವ ರೀತಿ ಕಟ್ಟುನಿಟ್ಟಾಗಿದ್ರು, ಶಿಸ್ತಿದ್ರು, ಮತ್ತೆ ತುಂಬಾ ಸ್ಟ್ರಿಕ್ಟ್ ಇದ್ರು. ಆವಾಗ ಅದೇ ತಾನೇ 77ರಲ್ಲಿ ಬಬ್ರು ವಾಹನ ಚಿತ್ರ ರಿಲೀಸ್ ಆಗಿತ್ತು. ಅದು ರಿಲೀಸ್ ಆದ ಒಂದು ವಾರದ ನಂತರ ಅವರು ನಮ್ಗೆ ಕನ್ನಡದ ಪಾಠವನ್ನು ಮಾಡ್ತಾ ಇದ್ರು. ಅವಾಗ ಎಲ್ಲರಿಗೂ ಕೇಳ್ತಾ ಇದ್ರು, ನನಗೆ ನೆನಪಿದೆ, ಬಬ್ರುವಾಹನ ಚಿತ್ರ ಎಲ್ಲರೂ ನೋಡಿದ್ರ ಅಂತ ಕೇಳಿದ್ರೆ ಎಲ್ಲರೂ ಕೈ ಎತ್ತಿದ್ರು, ಎಲ್ಲರೂ ನೋಡಿದೀವಿ ನಾವು, ಯಾಕಂದ್ರೆ ಬಹಳ ಚೆನ್ನಾಗಿರೋ ಒಂದು ಚಿತ್ರ ಅದು. ಸೊ ಆ ಚಿತ್ರದ ಬಗ್ಗೆ ಅವರು ಬಹಳ ವರ್ಣನೆ ಮಾಡಿದ್ರು. ಏನ್ ವರ್ಣನೆ ಮಾಡಿದ್ರು ಅಂದ್ರೆ ಆ ಸಂದರ್ಭಗಳು, ಆ ಬಬ್ರುವಾಹನ ಚಿತ್ರದ ಸಂದರ್ಭಗಳನ್ನ ನಾವು ನೋಡಿದ್ರೆ ನಿಜವಾದ ಮಹಾಭಾರತ ಇದೇ ತರ ಇತ್ತು ಏನೋ ಅನ್ನುವಂತ ಸೃಷ್ಟಿ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಅವರು ಮಾತನಾಡಿದರು. ಆ ನಂತರ ಸುಮಾರು ವರ್ಷಗಳ ನಂತರ ನಾನು ಇಲ್ಲಿ ಕೆಲಸ ಮಾಡೋದಕ್ಕೆ ಬಂದಾಗ, ಜಿಲ್ಲಾಧಿಕಾರಿ ಇದ್ದಾಗ ಅವರು ನನಗೆ ಭೇಟಿಯಾದರು. ಬೇರೆ ಬೇರೆ ಕಾರಣಗಳಿಗಾಗಿ, ಕನ್ನಡ ಸಂಘಟನೆಗಳ ಪರವಾಗಿ, ಕೇಲಿ ಸಂಸ್ಥೆಗಳ ಕೆಲಸಗಳ ಪರವಾಗಿ, ಸಾಹಿತ್ಯದ ಪರವಾಗಿ ಅವರು ನನಗೆ ಆಗಾಗ ಭೇಟಿಯಾಗಿದ್ರು. ಒಂದು ಸಾರಿ ಅವರು ಒಂದು ಸಣ್ಣ ಕೆಲಸವಿದೆ ನನ್ನದು ಅಂತೇಳಿ ಭೇಟಿಯಾಗಿದ್ರು. ಏನಪ್ಪಾ ಅಂತಂದ್ರೆ, ಅವರು ನನ್ನೊಂದು ಪ್ರಾಪರ್ಟಿಗೆ ಖಾತಾ ಆಗಿಲ್ಲ, ನಾನು 5-6 ತಿಂಗಳಿಂದ ಓಡಾಡ್ತಾ ಇದ್ದೀನಿ, ನನ್ಗೆ ಆಗಿಲ್ಲ ಅಂತ ಬಂದಿದ್ರು. ಒಂದು ಸಣ್ಣ ಕೆಲಸ. ಸೊ ನಾನು ಹೇಳಿದೆ, ನಮ್ಮ ಖಂಡಿತ ನಿಮ್ಗೆ ಪೇಪರ್ಸ್ ಎಲ್ಲ ಕೊಟ್ಬಿಟ್ಟು ಹೋಗ್ಬಿಡಿ ನನ್ನ ಕಡೆ, ನಾನು ಮಾಡ್ಕೊಡ್ತೀನಿ ಅಂತ ಹೇಳಿದೆ. ನಮ್ಮ ಕಾರ್ಪೊರೇಷನ್ ರೆವಿನ್ಯೂ ಆಫೀಸರ್ DC ಅಂದ್ರೆ ಬಹಳ ಎತ್ತರಕ್ಕೆ ಕಾಣ್ತಿರ್ತಾರೆ. ಆದ್ರೆ ನಮ್ಮ ಗುರುಗಳು ಅಂತ ಹೇಳ್ಬಿಟ್ಟು ಅವರು ಒಂದು ವಾರದಲ್ಲಿ ಆ ಟ್ಯಾಕ್ಸ್ ಕೊಟ್ಟಿದ್ದೇನೆ. 8, 9 ಇಲ್ಲಿ PSC ಅಲ್ಲಿ RLS college ಮತ್ತು ಸರ್ವಿಸ್ ಅಲ್ಲಿ ಲೆಕ್ಚರ್ ಆಗಿ RLS college ಈ ರೀತಿ ಮಾಡೋದ್ರಿಂದ ಕೆಲವು ಗುರುಗಳಿಗೆ ನಾನು ಸಹಾಯ ಮಾಡೋದು ಒಂದು ಸೌಭಾಗ್ಯ ನನಗೆ ಸಿಕ್ತು. ಆ ರೀತಿಯಾಗಿ ನನಗೆ ಅವಕಾಶ ಬಂತು, ಒದಗಿ ಬಂತು. ಮತ್ತು ಈ ರೀತಿಯಾಗಿ ಇವರು ಕಳೆದ ಒಂದು ವರ್ಷದ ಹಿಂದೆನೇ ನನಗೆ ಹೇಳಿದರು, ಈ ಒಂದು ಬೆಳಗಾವಿ ಒಂದು ಅಧ್ಯಯನ ಒಂದು ಬುಕ್ ಬರೀಬೇಕು ಮಾಡಿದ್ದೀನಿ ನಾನು, ಬರೀರಿ ಸರ್, ನಿಮ್ಗೆ ಬಹಳ ಒಳ್ಳೆಯ ಅನುಭವ ಇದೆ. ಯಾಕಂದ್ರೆ ಇಷ್ಟು ದಿನಗಳಿಂದ ಈ ಕನ್ನಡದ ಬೆಳವಣಿಗೆಯನ್ನ, ಬೆಳಗಾವಿಯಲ್ಲಿ ಆಗ್ತಕ್ಕಂಥ ಬೆಳವಣಿಗೆಯನ್ನ, KLE ಸಂಸ್ಥೆಯಲ್ಲಿ ಆಗ್ತಕ್ಕಂಥ ಬೆಳವಣಿಗೆಯನ್ನ ಸ್ವತಃ ಕಣ್ಣಾರೆ ನೋಡಿದಂತ ವ್ಯಕ್ತಿ BS Hiremath sir. ಅದಕ್ಕೆ ಬರೀರಿ ಸರ್ ಅಂತ ಹೇಳಿ ನಾನು ಕೂಡ ಅವರಿಗೆ ಸಪೋರ್ಟ್ ಮಾಡಿದೆ. ಅವರು ಬಹಳ ಚೆನ್ನಾಗಿ ಆ ಒಂದು ಬುಕ್ ಅನ್ನ ಬರೆದಿದ್ದಾರೆ. ನನಗೂ ಕೂಡ ಕೊಟ್ಟಿದ್ದಾರೆ ಕೆಲವು ಫೋಟೋಗಳನ್ನ, ನಾನು ತಿರುಗಿ ಹಾಕಿ ನೋಡಿದ್ದೇನೆ, ಬಹಳ ಚೆನ್ನಾಗಿ ಬರೆದಿದ್ದಾರೆ. ಇದನ್ನ ಪ್ರತಿ ಅವರೇ ಎಲ್ಲ ಹೇಳಿದ್ದಾರೆ ಅದ್ರ ಬಗ್ಗೆ ಅಧ್ಯಯನ. ಇದು ಬೆಳಗಾವಿಯಲ್ಲಿ ಅಂದ್ರೆ ಹಿಂದೆ ಇತಿಹಾಸ ಹೇಳ್ತದೆ, ಅಂದ್ರೆ ಯಾವ ರೀತಿ ಚಳವಳಿಗಳಾಗ್ತಿದ್ವು, ಮರಾಠಿಗರು ಮತ್ತು ಕನ್ನಡಿಗರ ನಡುವೆ ಯಾವ ರೀತಿ ಆ ಗೊಂದಲಗಳು, ಚಳವಳಿಗಳು ಆಗ್ತಾ ಇದ್ವು. ಮರಾಠಿಗರಿಗೆ ಇದು ಮಹಾರಾಷ್ಟ್ರಕ್ಕೆ ಹೋಗ್ಬೇಕು, ಕನ್ನಡಿಗರಿಗೆ ಇದು ಬೆಳಗಾವಿ ಕರ್ನಾಟಕಕ್ಕೆ ಉಳಿಬೇಕು, ಈ ರೀತಿಯಾದಂತ ಚಳವಳಿಗಳು, ಗದ್ದಲ, ಗೊಂದಲಗಳು, ಗಲಾಟೆಗಳು ಯಾವ ರೀತಿ ಚಳವಳಿಗಳಾದವು ಮತ್ತು ಭಾಷಾವಾರು ಪ್ರಾಂತ ರಚನೆ ಆದಾಗ ಸಮಿತಿಗಳು ಬಂದಾಗ ನಮ್ಮ ಬೆಳಗಾವಿಯ ಯಾವ ಜನ, ಯಾರು ಮಹನೀಯರು, ಅವರ ಮುಂದೆ ಇದು ನಮ್ಮ ಕರ್ನಾಟಕಕ್ಕೆ ಸೇರಬೇಕು, ಬೆಳಗಾವಿ ಕರ್ನಾಟಕದಲ್ಲೇ ಉಳಿಬೇಕು ಅನ್ನೋದನ್ನ ಯಾರು ಮಂಡಿಸಿದರು, ಹೇಗೆ ಮಂಡಿಸಿದರು ಅನ್ನುವ ಎಲ್ಲ ವಿವರಣೆಯೂ ಕೂಡ ಈ ಬುಕ್ಕದಲ್ಲಿ ಇದೆ. ಮಹಾಜನ ವರದಿ ಬಗ್ಗೆ ಬುಕ್ಕದಲ್ಲಿದೆ ಮತ್ತು ಬಳ್ಳಾರಿ ನಾಲಾ ಬಗ್ಗೆ ಈ ಬುಕ್ಕದಲ್ಲಿದೆ. ಎಲ್ಲದರ ಬಗ್ಗೆಯೂ ಬೆಳಗಾವಿ ಬಗ್ಗೆ ಎಂತ ಮಾಹಿತಿ ಬೇಕು ನಿಮ್ಗೆ ಅದೆಲ್ಲ, ಅಂದ್ರೆ ಇತಿಹಾಸ, ಬೆಳಗಾವಿ ಇತಿಹಾಸ ಇದರಲ್ಲಿ ಇದೆ. ಬಹಳ ಚೆನ್ನಾಗಿ ಒಬ್ಬೊಬ್ಬರೇ ಅಲ್ಲ, ಅವರೊಬ್ಬರೇ ಕವಿ ಬರೆದದ್ದಲ್ಲ, ಇದರಲ್ಲಿ ಪ್ರಮುಖ ಎಲ್ಲ ಕವಿಗಳು ಇದರಲ್ಲಿ ಅವರ ವಿಚಾರಗಳನ್ನ, ಅವರ ಅನುಭವಗಳನ್ನ ಪ್ರಸ್ತುತಪಡಿಸಿದ್ದಾರೆ. ಇದನ್ನ ಪ್ರತಿಯೊಬ್ಬರು ಬೆಳಗಾವಿಯವರು, ಎಲ್ಲ ಕನ್ನಡಿಗರು ಓದಬೇಕು. ಅದರಲ್ಲಿ ಬೆಳಗಾವಿಯರಂತೂ ಮೊಟ್ಟ ಮೊದಲನೆಯದಾಗಿ ಈ ಪುಸ್ತಕವನ್ನ ಖರೀದಿಸಿ ಓದಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ನಾನು ಚಿಕ್ಕವನಿದ್ದಾಗಿಂದ ಇಲ್ಲೇ ಬೆಳೆದಿದ್ದೀನಿ. ಆ ಸಾಕಷ್ಟು ಬದಲಾವಣೆ ಆಗಿದೆ. ಇದನ್ನು ನಾವು ಇತಿಹಾಸದಲ್ಲಿ ನಾವು ನೋಡ್ತಾ ಇದ್ದೀವಿ.
ಆ ರೀತಿಯಾದ ಗಲಾಟೆಗಳು, ಆ ರೀತಿಯಾದ ಗೊಂದಲಗಳು, ಆ ರೀತಿಯಾದ ಚಳವಳಿಗಳು ಯಾವ ರೀತಿ ಪುಂಡಾಟಿಕೆ ಅದೆಲ್ಲ ಇತ್ತು ಅಂತ ಹೇಳ್ತಾರೆ. ಅದೆಲ್ಲ ಈಗ ಕಡಿಮೆ, ಬಹಳಷ್ಟು ಕಡಿಮೆ ಆಗಿದೆ. ಇದಕ್ಕೆ ಕಾರಣ ಏನಂದ್ರೆ ನೋಡಿ, ನಮಗೆ ರಾಣಿ ಚೆನ್ನಮ್ಮ ಯೂನಿವರ್ಸಿಟಿ ಬಂತು, ಆ ನಂತರ VTU ಬಂತು, ರಾಣಿ ಚೆನ್ನಮ್ಮ ಯೂನಿವರ್ಸಿಟಿ ಬಂತು, VTU ಬಂತು. ಈ ರೀತಿಯಾಗಿ ವಿಶ್ವೇಶ್ವರಯ್ಯ ಟೆಕ್ನಿಕಲ್ ಯೂನಿವರ್ಸಿಟಿ ಮತ್ತೆ ಸುವರ್ಣ ವಿಧಾನಸೌಧ ಬಂತು. ಸೊ ಇವು ಮೂರು ಬಂದಿರೋದ್ರಿಂದ ಕನ್ನಡದ ಚಟುವಟಿಕೆ, ಯಾಕಂದ್ರೆ ಸರ್ಕಾರದ ಎಲ್ಲ ಚಟುವಟಿಕೆಗಳು ಕನ್ನಡದಲ್ಲೇ, ನಮ್ಮ ಕರ್ನಾಟಕದ ಆಡಳಿತ ಎಲ್ಲ ಕನ್ನಡದಲ್ಲೇ, ನಾವೇನು ಆದೇಶ ಮಾಡ್ತೇವೆ, ಏನ್ ಬರಿತೇವೆ, ಪ್ರತಿಯೊಂದು ಕನ್ನಡದಲ್ಲೇ ಇದೆ. ಇವು ಮೂರು ಬಂದಿರೋದ್ರಿಂದ, ಆಡಳಿತದಲ್ಲಿ ಕನ್ನಡ ಇರೋದ್ರಿಂದ, ಕನ್ನಡದ ಅಧಿಕಾರಿಗಳು, ಕನ್ನಡದಿಂದ ಕೆಲಸ ಮಾಡೋದು ಜಾಸ್ತಿ ಜನ, ಕನ್ನಡದ ಇನ್ಸ್ಟಿಟ್ಯೂಷನ್ಸ್ ಸುಮಾರು ಇಲ್ಲಿ ಬೆಳವಣಿಗೆಗಳಾದವು. ಬಹಳಷ್ಟು ರೀತಿಯಲ್ಲಿ ಬೆಳಗಾವಿಯಲ್ಲಿ ಬದಲಾವಣೆಯಾಗಿದೆ. ಈಗ ನಾವು ಕನ್ನಡ ರಾಜ್ಯೋತ್ಸವ ನಾವು ನೋಡಿದ್ರೆ ಇಡೀ ಕರ್ನಾಟಕದಲ್ಲಿ ಬಹಳ ವಿಜೃಂಭಣೆಯಿಂದ ಬಹಳ ಜನ ಸೇರಿ ಆಚರಿಸ್ತಾರೆ. ಅಂದ್ರೆ ಎಲ್ಲಿಪ್ಪ ಅಂತಂದ್ರೆ ಬೆಳಗಾವಿಯಲ್ಲಿ. ಹಂಗಾಗಿ ಆ ರೀತಿಯಾಗಿ ಬೆಳಗಾವಿಯಲ್ಲಿ ಅಷ್ಟೊಂದು ಹುರುಪಿನಿಂದ ನಾವು ಗಡಿಭಾಗದಲ್ಲಿ ಇದನ್ನ ಕನ್ನಡ ರಾಜ್ಯೋತ್ಸವವನ್ನ ಆಚರಿಸ್ತಾ ಇದ್ದಾರೆ. ನಾನು ಇದನ್ನು ನೋಡಿದೆ ಎಲ್ಲಿ ಇದ್ರ ನಿಪ್ಪಾಣಿ ಬಾಗೇವಾಡಿ ಕಾಲೇಜ್ಗೆ ಹೋಗಿದ್ದೆ ನಾನು. ಅಲ್ಲಿ ಪ್ರಿನ್ಸಿಪಾಲ್ ಹೇಳ್ತಾ ಇದ್ರು ನನಗೆ, ಅಲ್ಲಿ ಜಾಸ್ತಿ ಮರಾಠಿ ಓದು ಹುಡುಗರು, ಮರಾಠಿ ಜನ ಇದ್ದಾರೆ ನಿಪ್ಪಾಣಿ, ಇಲ್ಲ ಅಂತಲ್ಲ. ಆದ್ರೆ ಅವರ ಉತ್ಸಾಹ ನೋಡಿ ನನಗೆ ಎಷ್ಟು ಖುಷಿ ಆತಂದ್ರೆ, ಅಲ್ಲಿ ಪ್ರಿನ್ಸಿಪಾಲ್ ಹೇಳ್ತಾ ಇದ್ರು, ಕನ್ನಡ ರಾಜ್ಯೋತ್ಸವ ಆ ಹಾಡುಗಳು ಏನಿದಾವ, ಕನ್ನಡ ಹುಡುಗರು ಅಷ್ಟೇ ಹುರುಪಿನಿಂದ ಆ ಕನ್ನಡ ಹಾಡನ್ನ ಮರಾಠಿಯಲ್ಲಿ ಓದಿಕೊಂಡು ಚೆನ್ನಾಗಿ ಹಾಡ್ತಾ ಇದ್ದಾರೆ. ಅಂದ್ರೆ ಆ ರೀತಿಯಾದಂತಹ ಬದಲಾವಣೆಗಳನ್ನ ನಾವು ಇವತ್ತು ನೋಡ್ತಾ ಇದ್ದೀವಿ. ಇವತ್ತು ಆ ಅನ್ಯೋನ್ಯತೆಯಿಂದ ಬದುಕುವಂಥದ್ದು ಮತ್ತು ಆ ಅನಿವಾರ್ಯತೆ ನಾವು ಅನ್ನೋದನ್ನ ಮರಾಠಿಗರು ಕಲ್ತ್ಕೊಂಡಿದ್ದಾರೆ. ಇದು ಯಾವತ್ತೂ ಹೋಗೋದಿಲ್ಲ. ಇದು 5 ಜನ MLAಗಳು ಮರಾಠಿ ಒಂದು ಕಾಲದಲ್ಲಿ, 5 ಜನ. ಈಗ ಯಾರು ಇಲ್ಲ. ಒಂದು ಕಾಲದಲ್ಲಿ ಮಹಾನಗರ ಸಭೆ ಯಾವಾಗ ನೋಡಿದ್ರು MES ಆಡಳಿತ ಇತ್ತು. ಈಗ ಇಲ್ಲ. ನೋಡಿ, ಅಂದ್ರೆ ಇದು ಬದಲಾವಣೆ ಆಗಿದೆ. ನಾನು ಇಲ್ಲಿ ಅಧಿಕಾರಿ ಇದ್ದಾಗ ಒಬ್ಬ ಕನ್ನಡದ ಅಭಿಮಾನಿ ಕಾರ್ಪೊರೇಷನ್ ಮುಂದೆ ಕನ್ನಡದ ಬಾವುಟ ಏರಿಸ್ಬಿಟ್ರು. ರಾತ್ರೋರಾತ್ರಿ ಹೋಗಿ 12ರ ಮುಂದೆ ಹೋಗಿ ಏರಿಸ್ಬಿಟ್ರು. ಅವ್ರು ಯಾರು ಪರ್ಮಿಷನ್ ತಗೊಳ್ಳಿಲ್ಲ, ಏನು ತಗೊಳ್ಳಿಲ್ಲ. ನಾನು ಕನ್ನಡದ ಅಭಿಮಾನಿ, ಕನ್ನಡದವರು, ನಾನು ಕಾರ್ಪೊರೇಷನ್ ಮುಂದೆ ಏರಿಸೋದಕ್ಕೆ ಯಾರ ನನ್ನ ಪರ್ಮಿಷನ್ ಬೇಕಂತ ಹೋಗಿ ಏರಿಸ್ಬಿಟ್ರು. ಮರು ದಿವಸ ಗಲಾಟೆ ಶುರುವಾಗಿತ್ತು, ಮರಾಠಿ ಚಳವಳಿ ಶುರುವಾಯಿತು. ನನ್ನ ಕಡೆ ಬಂದರು, ಎಲ್ಲ ಮಾತಾಡಿದ್ರು. ನಾನು ಹೇಳಿದೆ, ಯಾವ ಕಾರಣಕ್ಕೂ ಆ ಬಾವುಟನ ತಗ್ಗಿಸೋದಿಲ್ಲ, ಯಾಕಂದ್ರೆ ಕನ್ನಡದ ಬಾವುಟ.
ಯಾವ ಕಾರಣಕ್ಕೂ ನಾವು ಆ ಬಾವುಟನ ತೆಗ್ಸಕ್ ಬರಲ್ಲ. ಅದು ಸರಿಯೋ ತಪ್ಪು ಅಂತ ಆಗಿದ್ಕೊಂಡು ಆ ಬಾವುಟವನ್ನು ನಾವು ತೆಗೆಸೋದಿಲ್ಲ ಅಂತ ಕಟ್ಟುನಿಟ್ಟಾಗಿ ನಾವು ಅವ್ರಿಗೆ ಹೇಳಿದ್ವಿ ಮತ್ತು ನಾವು ತೆಗೆಸಲೇ ಇಲ್ಲ ಅದನ್ನ. ಆ ರೀತಿಯಾಗಿ ಇನ್ನೊಂದು ವಿಷಯ ನಿಮಗೆ ಗೊತ್ತಿರ್ಬೋದು, ಇನ್ನೊಂದು ಖಾನಾಪುರದಲ್ಲಿ ಒಂದು ಸಂಗೊಳ್ಳಿ ರಾಯಣ್ಣನ ಮೂರ್ತಿ ಇಟ್ಟಿದ್ದಕ್ಕೂ ಕೂಡ ಗಲಾಟೆ ಶುರುವಾಯಿತು. ಅವಾಗೂ ಕೂಡ ನಾನು ಅವರ ಜೊತೆ ಸೌಹಾರ್ದಯುತವಾಗಿ ಮಾತನಾಡಿ, ಅವರ ಜೊತೆ ಹಿರಿಯರ ಜೊತೆ ಎಲ್ಲ ಮಾತನಾಡಿ, ಒಳ್ಳೆ ಮಾತುಗಳಿಂದ ಡಿಬೇಟ್ಗಳನ್ನು ಮಾಡೋದ್ರಿಂದ, ನಾವು ಅವ್ರ ಜೊತೆ ಕೂಡ ಒಳ್ಳೆಯ ಮನಸ್ಕರಾಗಿ ಮಾತನಾಡೋದ್ರಿಂದ ಆ ಸಮಸ್ಯೆಯನ್ನು ನಾವು ಬಗೆಹರಿಸಿದೆವು. Sir, you please tell a word to the people here. ಅಂದ್ರೆ ಅವ್ರ ಭಾಷಣಕ್ಕಿಂತ ಮುಂಚೆ ನೀವು ಒಂದು ಹೇಳಬೇಕು. ಏನಂತಂದ್ರೆ, Chhatrapati Shivaji Maharaj always treated the Belawadi Mallamma as his sister. ಅಂದ್ರೆ ಆ ಅನ್ಯೋನ್ಯತೆ, ಮರಾಠಿಗರು ಮತ್ತು ಕನ್ನಡಿಗರ ನಡುವೆ ಆ ಒಂದು ಅನ್ಯೋನ್ಯತೆ ಇದೆ ಅನ್ನೋದನ್ನ ನೀವು ಹೇಳಿದ್ರೆ people of Belgaum, of Marathi and Kannada speaking people will be happy ಅಂತ ಹೇಳಿದೆ ನಾನು. ಅದಕ್ಕೆ ಅವರು ಲಿಖ್ ಕೆ ದೇದೋ ಅಂದ್ರು. ನಾವು ಲಿಖ್ ಕೆ ದೇದೋ, ಹಿಂದಿ ಮೇ ದೇದೋ ಬರ್ದು ಕೊಟ್ಟರು. He told the first line and everybody was clap in such a way that ಬಹಳಷ್ಟು ಖುಷಿಯಿಂದ ಜನ ಅದನ್ನು ಸೊ ಈ ರೀತಿಯಾಗಿ ನಾವು ಬದಲಾವಣೆಯನ್ನ ಕಾಣ್ತಾ ಇದ್ದೀವಿ ಬೆಳಗಾವಿಯಲ್ಲಿ. ಅಂದ್ರೆ ಅನ್ಯೋನ್ಯತೆ ಬಹಳಷ್ಟು ಬೆಳೆದಿದೆ. ಈಗ ನಾನು ಮರಾಠ ಮಂಡಳ ಅವರು ಕೂಡ ನನಗೆ ಅವರು ಇನ್ಸ್ಟಿಟ್ಯೂಟ್ಗೆ ಗೆಸ್ಟ್ ಆಗಿ ಕರಿತಿದ್ರು, ನಾನು ಅಲ್ಲಿಯೂ ಕೂಡ ಹೋಗ್ತಿದ್ದೆ. ಅವ್ರಿಗೆ ಹೋದಾಗ ನಾನು ನೋಡಿದೆ, ಅವರು ಕೆಲಸಗಳನ್ನ ನೋಡಿದೆ. ಮರಾಠ ಮಂಡಳ ಸೊಸೈಟಿ ಇದ್ರೂ ಕೂಡ ಅವರು ಕನ್ನಡ ಮೀಡಿಯಂ ಸ್ಕೂಲ್ಗಳನ್ನ, ಎರಡು ಸ್ಕೂಲ್ಗಳನ್ನ ಬೆಳೆಸ್ತಾ ಇದ್ದಾರೆ. ಅಂದ್ರೆ ಅವರ ಕಟ್ಟಿ ಅವರು ಒಂದು ಸ್ಕೂಲ್ಗಳನ್ನು ನಡೆಸ್ತಾ ಇದ್ದಾರೆ. ಇದು ಒಂದು ಅನ್ಯೋನ್ಯತೆ. ಅಂದ್ರೆ ಈ ಪುಸ್ತಕದ ಅಧ್ಯಯನ ಒಂದು ನಮಗೆ ಇತಿಹಾಸ ಕೊಡ್ತದೆ. ಒಂದು ಇತಿಹಾಸ, ಯಾವ ರೀತಿ ಕನ್ನಡಿಗರು ಹೋರಾಡಿದರು, ರಕ್ತ ಸುರಿಸಿದರು ಅನ್ನೋದ್ರ ಬಗ್ಗೆ ನಮಗೆ ಆ ಒಂದು ಗಟ್ಟಿಯಾದ ಇತಿಹಾಸ ಇರೋದ್ರಿಂದಲೇ ಈ ಬೆಳಗಾವಿ ಈಗ ಕರ್ನಾಟಕದಲ್ಲಿ ಉಳಿದಿರೋದು ಮತ್ತು ಬೆಳೆದಿರೋದು. ಮತ್ತು ಇದನ್ನ ಮರಾಠಿಗರು ಮನಗಂಡು ನಮ್ಮ ಜೊತೆ ಅನ್ಯೋನ್ಯತೆಯಿಂದ ಇದ್ದಾರೆ. ನಾವು ಕೂಡ ಅನ್ಯೋನ್ಯತೆಯಿಂದ ಇರಬೇಕು. ಯಾಕಂದ್ರೆ ಇದು ನಮ್ಮ ಸಂವಿಧಾನ ಹಾಕಿಕೊಟ್ಟ ಗೆರೆ ಏನಿದೆಪ್ಪ ಅಂದ್ರ ಎಲ್ಲರಿಗೂ ರಕ್ಷಣೆ ಕೊಡ್ತೈತಿ ನಮ್ಮ ಸಂವಿಧಾನ. ಎಲ್ಲ ಭಾಷಿಕರಿಗೂ ರಕ್ಷಣೆ ಕೊಡ್ತೈತಿ, ಎಲ್ಲ ಜಾತಿಯವರಿಗೂ ಕೊಡ್ತೈತಿ, ಎಲ್ಲ ಧರ್ಮದವರಿಗೂ ರಕ್ಷಣೆ ಕೊಡ್ತೈತಿ. ಯಾರಿಗೂ ನೀವು ಏನು ಹೇಳಲಿಕ್ಕೆ ಬೈಯೋದಕ್ಕೆ ಆಗೋದಿಲ್ಲ. ಇದಕ್ಕೆಲ್ಲ ಕಾರಣ ನಮ್ಮ ಸಂವಿಧಾನ. ಅದಕ್ಕೆ ಅನ್ಯೋನ್ಯತೆಯಿಂದ ನಾವು ಬದುಕಬೇಕಾದಂತ ಅವಶ್ಯಕತೆ ಇದೆ. ಮತ್ತು ನಾವು ಅಲ್ಲಿನ ಮಕ್ಕಳಿಗೆ ಹೇಳ್ತಾ ಇದ್ದೆ ನಾನು, ನಿಪ್ಪಾಣಿಯಲ್ಲಿ ಹೋದಾಗ ನಾ ಹೇಳಿದೆ, ನೀವು ಕರ್ನಾಟಕದಲ್ಲಿ ನೌಕರಿ ತಗೊಳ್ಬೇಕಾದ್ರೆ ಕನ್ನಡ ಕಲಿಬೇಕು. ಕನ್ನಡ ಕಲೀಲಿಲ್ಲ ಅಂದ್ರೆ ಕರ್ನಾಟಕದಲ್ಲಿ ನಿಮಗೆ ನೌಕರಿ ಸಿಗೋದಿಲ್ಲ. ಯಾಕಂದ್ರೆ ಒಂದು ಭಾಷೆ ಕನ್ನಡ ಕಡ್ಡಾಯ ಇದೆ. ಯಾವುದೇ ನೀವು KAS ಅಧಿಕಾರಿ ಆಗ್ಬೇಕಾದ್ರೆ ಒಂದು ಪೇಪರ್ ನೀವು ಕನ್ನಡದ ಪಾಸ್ ಆಗ್ಲಿಲ್ಲ ಅಂದ್ರೆ ನಿಮ್ಮ ಉಳಿದ ಪೇಪರ್ಗಳನ್ನ ವ್ಯಾಲ್ಯೂಯೇಟ್ ಮಾಡೋದಿಲ್ಲ.
ಅದಕ್ಕೆ ನೀವು ಕರ್ನಾಟಕದಲ್ಲಿ ಇದ್ದುಕೊಂಡು ಇಲ್ಲಿ ಕರ್ನಾಟಕದಲ್ಲಿ ಅಧಿಕಾರಿ ಆಗಬೇಕಾದ್ರೆ ನೀವು ಕನ್ನಡವನ್ನ ಕಡ್ಡಾಯವಾಗಿ ಕಲಿಬೇಕು. ಅಂದ್ರೆ ಮಾತ್ರ ನೀವು ಅಧಿಕಾರಿಗಳಾಗ್ತೀರಿ ಮತ್ತೆ ಒಳ್ಳೆಯ ವ್ಯಕ್ತಿಗಳಾಗ್ತೀರಿ. ಇಲ್ಲೇ ಮತ್ತೆ ನೆಲೆಸೋದ್ರಿಂದ ನಿಮ್ಮ ಪ್ರಾಪರ್ಟಿ, ಮನೆತನ ಎಲ್ಲೇ ಇರೋದ್ರಿಂದ ಕಡ್ಡಾಯ ಮತ್ತು ಅನಿವಾರ್ಯ ಇದೆ, ಅದಕ್ಕೆ ನೀವು ಕಲಿಬೇಕಾದಂತ ಅವಶ್ಯಕತೆ ಇದೆ ಅಂತ ನಾನು ಆ ರೀತಿ ಹಾಗೆ ಅವರಿಗೆ ಹೇಳಿದೆ. ಈ ಒಂದು ಕಾರ್ಯಕ್ರಮಕ್ಕೆ ನನಗೆ ಈ ಒಂದು ಅವಕಾಶವನ್ನು ಕೊಟ್ಟು ಇದರಲ್ಲಿ ನಾನು ಕೂಡ ಒಂದು ಭಾಗಿಯಾಗೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಂತ ನಮ್ಮ ಗುರುಗಳ ಗವಿಮಠ ಸರ್ ಅವರಿಗೆ ಮತ್ತೆ ಎಲ್ಲ ಸಂಘಟನೆಗೂ ನನ್ನ ಧನ್ಯವಾದಗಳನ್ನು ಹೇಳಿ ನನ್ನ ಮಾತುಗಳನ್ನು.
ಮಾಡಿ ಮಾತನಾಡಿದಂತಹ ಶ್ರೀ ಎಂ ಜಿ ಹಿರೇಮಠ ಸರ್ ಅವರಿಗೆ ಅನಂತ ಧನ್ಯವಾದಗಳು.
ಧನ್ಯವಾದಗಳು. ಶುಭ ದಿನ ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲಿ ದೇವರು ನೋಡೋಣ. ಸರ್ವೇ ಜನ ಸುಖಿನೋ ಭವಂತು.